ನೀವು ಯಾವತ್ತಾದ್ರೂ 500 ರೂಪಾಯಿ ಕೊಟ್ಟು ಒಂದು ಬಾಳೆಹಣ್ಣನ್ನ ತಿಂದಿದ್ದೀರಾ? ಇಲ್ಲ ಅಲ್ವಾ? ಹಾಗಿದ್ರೆ ಈ ದುಬಾರಿ ಬಾಳೆಹಣ್ಣು ಎಲ್ಲಿ ಸಿಗುತ್ತೆ, ಹೇಗ್ ಸಿಗುತ್ತೆ, ಯಾಕದು ಅಷ್ಟು ದುಬಾರಿ ಅನ್ನೋದನ್ನ ನಾನ್ ಹೇಳ್ತೀನಿ ನೋಡಿ. ಬಡವರ ಫೇವ್ರೆಟ್ ಅಂದ್ರೆ ಅದು ಬಾಳೆಹಣ್ಣು. ನಾವಿಲ್ಲಿ 100 ರೂಪಾಯಿ ಕೊಟ್ಟು 10 ಬಾಳೆಹಣ್ಣು ತಗೋತೀವಿ. ಜೊತೆಗೆ ಚೌಕಾಸಿ ಮಾಡಿ ಆದ್ರೂ ಇನ್ನೊಂದು ಎಕ್ಸ್ಟ್ರಾ ಬಾಳೆಹಣ್ಣನ್ನ ಎಸ್ಕೇಪ್ ಮಾಡ್ಕೊಂಡು ಬರ್ತೀವಿ. ಬಟ್ ಈ ವಿಮಾನ ನಿಲ್ದಾಣದಲ್ಲಿ 100 ರೂಪಾಯಿ ಕೊಟ್ಟು ಬಾಳೆಹಣ್ಣಲ್ಲ, ಜಸ್ಟ್ ಒಂದು ವಾಟರ್ ಬಾಟಲ್ ಕೂಡ ತಗೊಳ್ಳಿಕ್ಕೆ ಆಗಲ್ವಂತೆ. ಹೌದು ಸ್ನೇಹಿತರೆ, ಟರ್ಕಿಯ ಈ ವಿಮಾನ ನಿಲ್ದಾಣದಲ್ಲಿ ಒಂದು ಬಾಳೆಹಣ್ಣಿನ ಬೆಲೆ ಬರೋಬ್ಬರಿ 500 ರೂಪಾಯಿ ಅಂತೆ. ಬರೀ ಬಾಳೆಹಣ್ಣು ಅಷ್ಟೇ ಅಲ್ಲ, ಚಹಾ, ಕಾಫಿ, ನೀರಿನ ಬಾಟಲ್ ಕೂಡ ಅಷ್ಟೇ ದುಬಾರಿ. ಅಲ್ಲದೆ ಒಂದು ಬಿಯರ್ ಬಾಟಲ್ ಬೆಲೆ ಬರೋಬ್ಬರಿ 1500 ರೂಪಾಯಿ. ಇನ್ನು ಚಿಕನ್ ಸಲಾಡ್ 1700 ರೂಪಾಯಿ ಅಂತೆ ನೋಡಿ. ಯಾಕೆ ಈ ವಿಮಾನ ನಿಲ್ದಾಣದಲ್ಲಿ ಎಲ್ಲವೂ ಇಷ್ಟು ಕಾಸ್ಟ್ಲಿ ಅಂದ್ರೆ ಇದು ವಿಶ್ವದ ಅತ್ಯಂತ ದುಬಾರಿ ನಿಲ್ದಾಣವಾಗಿದೆ.